ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕುಂತಿಯು ಪಾಂಡುವಿಗೆ ವ್ಯುಷಿತಾಶ್ವನ ಕಥೆಯನ್ನು ಹೇಳಿದುದು ಎಂಬ ನೂರ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ, ಕೇಳು. ಪತಿಯಾದ ಪಾಂಡುವು ಈ ಮಾತನ್ನು ಹೇಳಿದ ಮೇಲೆ ಕುಂತಿಯು ಅವನನ್ನು ಕುರಿತು, ಕಾಂತ, ಧರ್ಮಜ್ಞನಾದ ನೀನು ನನಗೆ ಈ ಮಾತನ್ನು ಹೇಳುವುದು ಹೇಗೂ ಉಚಿತವಾಗಿ ತೋರಲಿಲ್ಲ. ನಾನು ನಿನ್ನ ಧರ್ಮಪತ್ನಿ, ಯಾವಾಗಲೂ ನಿನ್ನಲ್ಲಿಯೇ ಮನಸ್ಸಿಟ್ಟವಳು. ಓ ಮಹಾಬಾಹು, ನಿನ್ನ ವೀರ್ಯದಿಂದಲೇ ನನ್ನಲ್ಲಿ ಸಂತಾನ ಉಂಟಾಗಬೇಕಲ್ಲದೆ ನನಗೆ ಬೇರೆಯವರ ಸಂಪರ್ಕವು ಎಂದಾದರೂ ಉಚಿತವೇ? ಈಗಲೂ ನಿನ್ನಿಂದಲೇ ನಾನು ಪುತ್ರರನ್ನು ಪಡೆಯುವೆನು, ಇದರಲ್ಲಿ ಸಂದೇಹವಿಲ್ಲ. ಪ್ರಿಯ, ನನ್ನೊಡನೆ ನಿನ್ನೊಡನೆ ನಾನು ಈಗಲೇ ಸ್ವರ್ಗಕ್ಕೆ ಬರುವೆನು. ಅಲ್ಲಿಯೇ ನೀನು ನನ್ನಲ್ಲಿ ಪುತ್ರ ಸಂತಾನವನ್ನು ಉಂಟು ಮಾಡು. ನಿನ್ನನ್ನು ಬಿಟ್ಟು ಬೇರೆ ಮನುಷ್ಯರನ್ನು ನಾನು ಮನಸ್ಸಿನಲ್ಲಿಯಾದರೂ ನೆನೆಸುವುದಿಲ್ಲ. ನಿನಗಿಂತಲೂ ಉತ್ತಮನಾದ ಪುರುಷನು ಬೇರೊಬ್ಬನು ಇರುವಂತೆಯೂ ನನಗೆ ತೋರಲಿಲ್ಲ. ಕಾಂತ, ಇದೇ ವಿಷಯವಾಗಿ ನಾನು ಹಿಂದೆ ಕೇಳಿದ್ದ ಒಂದು ಪೂರ್ವ ಕಥೆಯನ್ನು ಹೇಳುವೆನು, ಕೇಳು. ಪೂರ್ವದಲ್ಲಿ ಮಹಾಧರ್ಮಿಷ್ಠನು ಪುರುವಂಶವರ್ಧಕನೂ ಆದ ವ್ಯುಷಿತಾಶ್ವನೆಂಬ ರಾಜನೊಬ್ಬನಿದ್ದನು. ಅವನು ಧರ್ಮಾತ್ಮನು. ಒಮ್ಮೆ ಅವನು ಯಾಗವನ್ನು ನಡೆಸುತ್ತಿದ್ದಾಗ ಅವನ ಯಾಗಕ್ಕೆ ಇಂದ್ರಾದಿ ದೇವತೆಗಳು, ದೇವರ್ಷಿಗಳು ಪ್ರತ್ಯಕ್ಷವಾಗಿ ಬರುತ್ತಿದ್ದರು. ಅವನು ಸೋಮಪಾನದಿಂದ ಇಂದ್ರನನ್ನು, ದಕ್ಷಿಣೆಗಳಿಂದ ಬ್ರಾಹ್ಮಣರನ್ನು ಸಂತೋಷಗೊಳಿಸುತ್ತಿದ್ದನು. ಆ ರಾಜರ್ಷಿಯ ಯಾಗದಲ್ಲಿ ದೇವತೆಗಳು, ಬ್ರಹ್ಮರ್ಷಿಗಳು ನಿಂತು ಆಯಾ ಕೆಲಸಗಳನ್ನು ಮಾಡುತ್ತಿದ್ದರು. ಇದರಿಂದ ವ್ಯುಷಿತಾಶ್ವನು ಮನುಷ್ಯರಿಗಿಂತಲೂ ಮೇಲೆನಿಸಿ ಸಾಕ್ಷಾತ್ ದೇವ ಸಮಾನನಾಗಿ ಪ್ರಕಾಶಿಸುತ್ತಿದ್ದನು. ವಸಂತ ಕಾಲದ ಸೂರ್ಯನಂತೆ ಅದ್ಭುತ ತೇಜಸ್ಸಿನಿಂದ ಬೆಳಗುತ್ತಿದ್ದನು. ಆ ರಾಜಶ್ರೇಷ್ಠನು ಒಮ್ಮೆ ಅಶ್ವಮೇಧವನ್ನು ನಡೆಸುವಾಗ ಪೂರ್ವ, ದಕ್ಷಿಣ, ಪಶ್ಚಿಮೋತ್ತರ ರಾಜರನ್ನೆಲ್ಲ ಜಯಿಸಿದನು. ಅವನು ಹತ್ತು ಆನೆಗಳ ಬಲವುಳ್ಳವನು. ಕೀರ್ತಿವರ್ಧನನಾದ ಆತನ ವಿಷಯವಾಗಿ ಪುರಾಣಜ್ಞರು ಹೇಳಿದ ಗಾದೆಯುಂಟು. ಈ ವಿಷಿತಾಶ್ವನು ಸಮುದ್ರವೇ ಮೇರೆಯಾಗಿ ಉಳ್ಳ ಸಮಸ್ತ ಭೂಮಂಡಲವನ್ನು ಜಯಿಸಿ ಹೆತ್ತ ಮಕ್ಕಳನ್ನು ತಂದೆಯು ಹೇಗೋ ಹಾಗೆ ಸಕಲ ವರ್ಣದವರನ್ನು ಪ್ರೀತಿಯಿಂದ ಕಾಪಾಡಿದನು ಎಂಬುದೇ ಆ ಗಾಧಾರ್ಥವು.
ಅವನು ದಿಗ್ವಿಜಯದಿಂದ ಅಪಾರ ರತ್ನಗಳನ್ನು ಸಂಪಾದಿಸಿ ತಂದು ಮಹಾಯಜ್ಞಗಳನ್ನು ಮಾಡಿ ಬ್ರಾಹ್ಮಣರಿಗಾಗಿ ವಿಶೇಷ ಧನಗಳನ್ನು ಹಂಚಿಕೊಡುತ್ತಿದ್ದನು. ಇಂತಹ ಯಜ್ಞಗಳಿಂದ ಎಷ್ಟೋ ಸಾರಿ ಸೋಮರಸವನ್ನು ಪಾನ ಮಾಡಿದ್ದನು. ಅವನ ಕಾಲದಲ್ಲಿ ಸೋಮಲತೆಯನ್ನು ಬೆಳೆಸುವ ಸ್ಥಾನವೇ ಬಹಳವಾಗಿ ವೃದ್ಧಿ ಹೊಂದಿದ್ದಿತು. ಅವನಿಗೆ ಅತ್ಯಂತ ಪ್ರೀತಿಪಾತ್ರಳು ಎಣೆಯಿಲ್ಲದ ಸೌಂದರ್ಯವತಿಯೂ ಆದ ಭದ್ರೆ ಎಂಬ ಪತ್ನಿಯಿದ್ದಳು. ಅವಳು ಕಕ್ಷಿವಂತನೆಂಬ ರಾಜನ ಮಗಳು. ಅವರಿಬ್ಬರು ಅನ್ಯೋನ್ಯ ಅನುರಾಗದಿಂದ ಯಾವಾಗಲೂ ಕಾಮ ಸುಖದಲ್ಲಿ ಮುಳುಗಿದ್ದರೆಂದು ಹೇಳು ಕೇಳುವೆನು. ಹೀಗೆ ಕಾಮದಲ್ಲಿ ಮಿತಿಮೀರಿ ಹೋದ ಆ ರಾಜನು ಕ್ಷಯರೋಗ ಪೀಡಿತನಾಗಿ ಅದರಿಂದ ಶೀಘ್ರ ಕಾಲದಲ್ಲಿಯೇ ಸೂರ್ಯನು ಅಸ್ತಮಿತನಾಗುವಂತೆ ಮೃತಿ ಹೊಂದಿದನು. ಆತನ ಪತ್ನಿಯು ಪತಿ ಮರಣಕ್ಕಾಗಿ ಬಹಳವಾಗಿ ದುಃಖಿಸಿ ಕೊರಗುತ್ತಿದ್ದಳು. ಅಲ್ಲದೆ ಅವಳಿಗೆ ಸಂತಾನವಿಲ್ಲದ ದುಃಖವೂ ಸೇರಿ ಅದಕ್ಕಾಗಿ ಎಡಬಿಡದೆ ಸಂಕಟಪಟ್ಟು ಕೋಳಿಡುತ್ತಿದ್ದಳೆಂದು ನಾನು ಕೇಳಿರುವೆನು. ಈ ವ್ಯಸನದಿಂದ ಅವಳು ತನ್ನ ಪತಿಯ ಮರಣಕಾಲದಲ್ಲಿ ಆತನನ್ನು ಕುರಿತು, ಓ ಧರ್ಮಜ್ಞ, ಪತಿಯನ್ನು ಕಳೆದುಕೊಂಡ ಮೇಲೆ ಬದುಕಿರುವ ಹೆಂಗಸು ಮೃತಪ್ರಾಯಳೇ ಹೊರತು ಹೊರತು ಅವಳನ್ನು ಬದುಕಿದವರ ಲೆಕ್ಕದಲ್ಲಿಯೇ ಎಣಿಸಬಾರದು. ಪತಿಯನ್ನು ಕಳೆದುಕೊಂಡ ಸ್ತ್ರೀಗೆ ಮರಣವೇ ಮೇಲು. ನಾಥ, ನಾನು ನಿನ್ನ ಗತಿಯನ್ನೇ ಕೋರುವೆನು. ನನ್ನಲ್ಲಿ ಕೃಪೆಯಿಟ್ಟು ನಿನ್ನೊಡನೆ ನನ್ನನ್ನು ಕರೆದುಕೊಂಡು ಹೋಗು. ನಿನ್ನನ್ನು ಅಗಲಿ ನಾನು ಕ್ಷಣ ಮಾತ್ರವಾದರೂ ಬದುಕಿರಲಾರೆನು. ಸಮ ಮಾರ್ಗವಾಗಿರಲಿ ಇಲ್ಲವೇ ವಿಷಮ ಮಾರ್ಗವಾಗಿರಲಿ, ನಾನು ಅಲ್ಲಿಗೆ ನಿನ್ನನ್ನೇ ಹಿಂಬಾಲಿಸಿ ಬರುವೆನು. ನಿನ್ನ ವಶವರ್ತಿನಿಯಾಗಿ ನಿನ್ನ ಹಿತದಲ್ಲಿಯೇ ಆಸಕ್ತಳಾಗಿ ಛಾಯೆಯಂತೆ ನಿನ್ನನ್ನೇ ಹಿಂಬಾಲಿಸುವೆನು. ಓ ರಾಜೇಂದ್ರ, ನಿನ್ನನ್ನು ಅಗಲಿದಾಕ್ಷಣದಿಂದ ನನ್ನ ಹೃದಯವನ್ನು ಶೋಷಿಸತಕ್ಕ ಸಂಕಟಗಳು ನನ್ನನ್ನು ಬಾಧಿಸುತ್ತಲೇ ಇರುವವು. ಮಂದ ಭಾಗಿನಿಯಾದ ನಾನು ಪೂರ್ವಜನ್ಮದಲ್ಲಿ ಯಾವ ದಂಪತಿಗಳನ್ನು ಅಗಲಿಸಿದೆನೋ ಆ ಪಾಪಕ್ಕೆ ಫಲವಾಗಿಯೇ ಈಗ ನಾನು ನಿನ್ನನ್ನು ಅಗಲುವಂತಾಗಿದೆ. ಪತಿಯು ಹೋದ ಮೇಲೆ ಭೂಮಿಯಲ್ಲಿ ಕ್ಷಣ ಮಾತ್ರ ಜೀವಿಸತಕ್ಕ ಹೆಂಗಸಾದರೂ ಅವಳು ಕೇವಲ ನರಕವಾಸದಲ್ಲಿದ್ದಂತೆಯೇ ಹೊರತು ಬೇರೆಯಲ್ಲ. ನಾನು ಪೂರ್ವಜನ್ಮದಲ್ಲಿ ಅನುರಕ್ತರಾಗಿ ಒಂದಾಗಿದ್ದ ದಂಪತಿಗಳನ್ನು ಅಗಲಿಸಿದುದರಿಂದಲೇ ಆ ಪಾಪಕ್ಕೆ ಫಲವಾಗಿ ಈಗ ನನಗೆ ನಿನ್ನ ವಿಯೋಗವೆಂಬ ಈ ಕಷ್ಟವು ಪ್ರಾಪ್ತವಾಗಿದೆ. ಇನ್ನು ಮೇಲೆ ನಾನು ಈ ದೇಹ ಸುಖವನ್ನು ಅಪೇಕ್ಷಿಸುವವಳಲ್ಲ. ಇನ್ನು ಮೇಲೆ ನಾನು ದರ್ಭಶಯನದಲ್ಲಿಯೇ ಮಲಗುವೆನು. ನನ್ನ ಸುಖವನ್ನೆಲ್ಲ ತೊರೆಯುವೆನು. ನಿನ್ನ ದರ್ಶನ ಒಂದರಲ್ಲಿಯೇ ಆತುರವುಳ್ಳವಳಾಗಿರುವೆನು. ಓ ಪುರುಷ ಶ್ರೇಷ್ಠ, ನಿನ್ನ ರೂಪವನ್ನು ನನಗೆ ತೋರಿಸು. ದುಃಖ ಭಾಗಿನಿಯಾದ ನನ್ನನ್ನು ರಕ್ಷಿಸು. ನಿನ್ನೊಡನೆ ಬರುವಂತೆ ಆಜ್ಞಾಪಿಸು ಎಂದಳು.
ಹೀಗೆ ಭದ್ರೆ ಎಂಬುವಳು ಬಾರಿ ಬಾರಿಗೂ ತನ್ನ ಪತಿಯ ಮೃತದೇಹವನ್ನು ಅಪ್ಪಿಕೊಂಡು ಮಹಾವ್ಯಸನದಿಂದ ಗೋಳಿಡುತ್ತಿದ್ದಳು. ಹೀಗೆ ಅವಳು ವಿಲಪಿಸುತ್ತಿರುವಾಗ ಆ ಶವದೊಳಗಿನಿಂದಲೇ ಕೆಲವು ಮಾತುಗಳು ಕೇಳಿಬಂದವು. ಎಲೆ ಭದ್ರೆ, ಇಲ್ಲಿ ನೀನು ವಿಲಪಿಸಬೇಡ, ಮೇಲಕ್ಕೆದ್ದು ಹೋಗು, ನಿನಗೊಂದು ವರವನ್ನು ಕೊಡುವೆನು, ನಾನೇ ನಿನ್ನಲ್ಲಿ ಪುತ್ರನನ್ನು ಉಂಟು ಮಾಡುವೆನು. ಓ ಕಾಂತಾಮಣಿ, ಋತುಸ್ನಾನವಾದ ಮೇಲೆ ನಿನ್ನ ಶಯ್ಯೆಯಲ್ಲಿ ಹದಿನಾಲ್ಕನೆಯ ದಿನದಲ್ಲಿಯೋ ಅಥವಾ ಎಂಟನೆಯ ದಿನದಲ್ಲಿಯೋ ನನ್ನನ್ನು ಸಂಧಿಸುವವಳಾಗು, ಆಗ ನಿನಗೆ ಪುತ್ರೋತ್ಪತ್ತಿಯಾಗುವುದು ಎಂಬಿ ವಾಕ್ಯಗಳು ಕೇಳಿಬಂದವು. ಈ ಮಾತನ್ನು ಕೇಳಿದೊಡನೆ ಆಕೆಯು ಅದರಂತೆಯೇ ನಡೆಸಲು ಮೃತನಾದ ಪತಿಯಿಂದಲೇ ಅವಳಿಗೆ ಏಳು ಮಂದಿ ಮಕ್ಕಳಾದರು. ಸಾಲ್ವ ದೇಶಾಧಿಪತಿಗಳಾದ ಮೂವರು, ಮದ್ರ ದೇಶಾಧಿಪತಿಗಳಾದ ನಾಲ್ವರು ಅವಳ ಮಕ್ಕಳೇ. ಓ ಭರತಶ್ರೇಷ್ಠ, ತಪೋಬಲ ಸಂಪನ್ನನಾದ ನೀನು ಕೂಡ ಆ ವ್ಯುಷಿತಾಶ್ವನಂತೆ ನಿನ್ನ ಸಂಕಲ್ಪದಿಂದಲೇ ನನ್ನಲ್ಲಿ ಪುತ್ರರನ್ನು ಉಂಟು ಮಾಡಲು ಸಮರ್ಥನಾಗಿರುವೆ ಎಂದಳು. ಇದು ನೂರ ಇಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.